ಅವ್ರ ಜೊತೆ.
ಸರ್, ರೀಶಫಲ್ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್.
ಸರ್ ಈಗ ಬಳ್ಳಾರಿ ಸರ್ ಈಗ
ರೀಶಫಲ್ ವಿಚಾರದಲ್ಲಿ, ಸಂಪುಟ ರೀಶಫಲ್, ಸಂಪುಟ ಪುನರಚನೆ ವಿಚಾರದಲ್ಲಿ ನೀವು ಆಗ್ಲಿಂದ ಹೇಳ್ತಾ, ಹಾಂ,
ಹಾಂ, ಮಾಡಲೇಬೇಕು. ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ.
ಯಾವಾಗ ಯಾವಾಗ
ಯಾವ ಹೋಗ್ತಾ ಇದ್ದೀರಾ ಸರ್?
ಮತ್ತೆ ಯಾವಾಗ ಹೋಗ್ತಾ ಇದೆ
ಅವ್ರು ಯಾವಾಗ ಕರೀತಾರೆ ಅದು ಜನವರಿನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಯಾವಾಗ ಕರೀತಾರೆ ಅವಾಗ ಹೋಗ್ತೀನಿ.
ಸರ್? ಈ ಬಳ್ಳಾರಿ ಘಟನೆ ವಿಚಾರದಲ್ಲಿ ಸಿ I D ತನಿಖೆ ಆಗಬೇಕು ಅನ್ನುವಂಥದ್ದು ಒಂದು ಕಡೆಯಲ್ಲಿ,
ಸರ್ ಈಗ ಬಳ್ಳಾರಿನಲ್ಲಿ Rajashekhar ಅವ್ರದ್ದು
ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ. ನನ್ನ ಜೊತೆ ಮಾತಾಡಿಲ್ಲ ಅವರು ಪರಮೇಶ್ವರ್, ನಾಳೆ ಮಾತಾಡ್ತೀನಿ ಇಲ್ಲಿಂದ ಹೋದ್ಮೇಲೆ.
ಬಟ್ ಭರತ್ ರೆಡ್ಡಿ ಅವರ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್, ಅವರ ಮನೋಭಾವನೆ ಮಾಡಿರುವಂಥದ್ದು.
ಭರತ್ ರೆಡ್ಡಿ ಗನ್ಮ್ಯಾನ್ಸೇ ಮಾಡಿರೋದು ಅನ್ನುವಂಥದ್ದು, ಭರತ್ ರೆಡ್ಡಿ ಅವರ ಗನ್ಮ್ಯಾನ್ಗಳೇ ಮಾಡಿರುವಂಥದ್ದು, ಶೂಟ್ ಮಾಡಿರುವಂಥದ್ದು ಅನ್ನೋದು.
ಹಾಂ, ನೋಡೋಣ ಈಗ ಅದು ತನಿ ತನಿಖೆ ಆಗಲಿ, ತನಿಖೆಯಿಂದ ಹೊರಬಂದ ಮೇಲೆ ಗೊತ್ತಾಗ್ತದಲ್ಲ ಸತ್ಯ ಏನು ಅಂತ.
ಬಟ್ ಬಿಜೆಪಿ ಅವರು
ಸರ್ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಆಗಿದೆ, ಏನಕ್ಕೆ ಅನ್ನೋ ಪ್ರಶ್ನೆ ಶುರುವಾಗಿದೆ ಸರ್.
ಹಾಂ,
ರಾಜಶೇಖರ್ ಅವ್ರದ್ದು ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಏನಕ್ಕೆ ಅಂತ ಪ್ರಶ್ನೆ ಎತ್ತಿದ್ದಾರೆ ಸರ್ ಈಗೆಲ್ಲ.
ಗೊತ್ತಿಲ್ಲ ನನಗೆ. ಪೊಲೀಸ್ನವರು ಮಾಡ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ.
ಸರ್ ಒಂದೇ ಸಿಟ್ಟಿಂಗ್ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು ಅನ್ನೋದು ಬಿಜೆಪಿ ಒತ್ತಾಯ.
ಯಾರು
ಸಿಟ್ಟಿಂಗ್ ನ್ಯಾಯಾಧೀಶರಾಗಬೇಕು ತನಿಖೆ.
ನೋಡಯ್ಯ, ನಮ್ಮ ಪೊಲೀಸ್ನವರು ತನಿಖೆ ಮಾಡಿ ಅವರಿಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಲಿ ಸತ್ಯ ಏನು ಅಂತ ಗೊತ್ತಾಗಲಿ, ಅದಾದಮೇಲೆ ಮಾತಾಡ್ತೀನಿ.